ಬೆಂಗಳೂರಿನ ಕೋರ್ಟ್ನಲ್ಲಿ ನಟಿ Ramya hostel hudugaru bekagiddare ಚಿತ್ರದ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿನಿಮಾ ವಿರುದ್ಧ ಕೋರ್ಟ್ನಲ್ಲಿ ನಟಿ ರಮ್ಯಾ ಕೇಸ್ ಹಾಕಿದ್ದಾರೆ. ಬೆಂಗಳೂರು ವಾಣಿಜ್ಯ ಸಂಕೀರ್ಣ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಕೋರ್ಟ್ ವಿಚಾರಣೆಗೆ ಹಾಜರಾಗಿದ್ದಾರೆ ನಟಿ ರಮ್ಯಾ. ಹಾಸ್ಟೆಲ್ ಹುಡುಗರು ನಿರ್ಮಾಪಕರ ಮೇಲೆ ಕೇಸ್ ಹಾಕಿದ್ದ ಮೋಹಕ ತಾರೆ ಸಿನಿಮಾ ರಿಲೀಸ್ಗೆ ತಡೆಯಾಜ್ಞೆ ನೀಡುವಂತೆ ಕೋರಿದ್ರು. ಜೊತೆಗೆ 1 ಕೋಟಿ ಪರಿಹಾರ ನೀಡಬೇಕು ಅಂತ ಕೇಸ್ ಹಾಕಿದ್ರು ರಮ್ಯಾ. ತನ್ನ ಪರ್ಮಿಷನ್ ಇಲ್ಲದೆ ಸಿನಿಮಾ ಹಾಗೂ ಟ್ರೈಲರ್ ನಲ್ಲಿ ದೃಶ್ಯವನ್ನ ಬಳಕೆ ಮಾಡಿದ್ದಾರೆ. ದೃಶ್ಯಗಳನ್ನ ತೆಗೆದು ಹಾಕುವಂತೆ ದಾವೆ ಹೂಡಿದ್ರು. ಕೇವಲ ಸಿನಿಮಾದ ಪ್ರೋಮೋ ಶೂಟ್ಗೆ ಪರ್ಮಿಷನ್ ಕೊಟ್ಟಿದ್ರು ರಮ್ಯಾ. ಲೆಕ್ಚರರ್ ಪಾತ್ರದಲ್ಲಿ ರಮ್ಯಾ ಕಾಣಿಸಿಕೊಂಡಿದ್ರು ಆ ಸಿನಿಮಾದಲ್ಲಿ. ನಿತಿನ್ ಕೃಷ್ಣಮೂರ್ತಿ ನಿರ್ದೇಶನ ಹಾಗೂ ವರುಣ್ ನಿರ್ಮಾಣದ ಸಿನಿಮಾ ಅದು. ಜುಲೈ 21, 2024ರಂದು ಸಿನಿಮಾ ರಿಲೀಸ್ ಆಗಿತ್ತು. ಅದ್ದೂರಿಯಾಗಿ ರಿಲೀಸ್ ಆಗಿತ್ತು. ಅದಾದ ನಂತರ ಜನರ ಮನಸ್ಸನ್ನ ತಲುಪುವಲ್ಲೂ ಕೂಡ ಯಶಸ್ವಿಯಾಗಿತ್ತು ಆ ಸಿನಿಮಾ hostel hudugaru bekagiddare ಅಂತ ಹೇಳಿ. ಬೆಂಗಳೂರಿನ ಕೋರ್ಟ್ನಲ್ಲಿ ಇವತ್ತು ನಟಿ ರಮ್ಯಾ ಕಾಣಿಸಿಕೊಂಡಿರೋದು ಈ ಒಂದು ಚಿತ್ರದ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿನಿಮಾ ವಿರುದ್ಧ ಕೋರ್ಟ್ನಲ್ಲಿ ನಟಿ ರಮ್ಯಾ ಕೇಸ್ ಏನ್ ಹಾಕಿದ್ರು, ಹಾಗಾಗಿನೇ ಬೆಂಗಳೂರು ವಾಣಿಜ್ಯ ಸಂಕೀರ್ಣ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬರಬೇಕಾಗಿತ್ತು. ಬಂದಿದ್ರು, ಹಾಜರಾಗಿದ್ರು. ಹಾಸ್ಟೆಲ್ ಹುಡುಗರು ನಿರ್ಮಾಪಕರ ಮೇಲೆ ಕೇಸ್ ಹಾಕಿದ್ರು ಮೋಹಕ ತಾರೆ. ಸಿನಿಮಾ ರಿಲೀಸ್ಗೆ ತಡೆಯಾಜ್ಞೆ ನೀಡಬೇಕು ಅಂತ ಹೇಳಿ ಕೋರಿದ್ರು. ಜೊತೆಗೆ 1 ಕೋಟಿ ಪರಿಹಾರ ನೀಡಬೇಕು ಅಂತ ಕೇಸ್ ಹಾಕಿದ್ರು. ತನ್ನ ಪರ್ಮಿಷನ್ ಇಲ್ಲದೆ ಸಿನಿಮಾ ಹಾಗೂ ಟ್ರೈಲರ್ ನಲ್ಲಿ ದೃಶ್ಯವನ್ನ ಬಳಕೆ ಮಾಡಿಕೊಳ್ಳಲಾಗಿತ್ತು. ಅಂದ್ರೆ ರಮ್ಯಾ ಅವರ ಪರ್ಮಿಷನ್ ಇಲ್ಲದೇನೆ ರಮ್ಯಾ ಅವರಿಗೆ ಸಂಬಂಧಪಟ್ಟಂತ ದೃಶ್ಯಗಳನ್ನ ಟ್ರೈಲರ್ ನಲ್ಲಿ ಬಳಕೆ ಮಾಡಿಕೊಂಡಿತ್ತು ಚಿತ್ರತಂಡ. ದೃಶ್ಯಗಳನ್ನ ತೆಗೆದು ಹಾಕಬೇಕು ಅಂತ ಹೇಳಿ ನಟಿ ರಮ್ಯಾ ದಾವೆಯನ್ನ ಹೂಡಿದ್ರು. ಕೇವಲ ಸಿನಿಮಾದ ಪ್ರೋಮೋ ಶೂಟ್ಗೆ ಮಾತ್ರ ಪರ್ಮಿಷನ್ ಕೊಟ್ಟಿರ್ತಾರೆ ರಮ್ಯಾ. ಆದ್ರೆ ಕೆಲವೊಂದ್ ಕಡೆ ತನ್ನ ಪರ್ಮಿಷನ್ ಇಲ್ದೇನೆ ಟ್ರೈಲರ್ ನಲ್ಲಿ ಆ ದೃಶ್ಯಗಳನ್ನ ಬಳಕೆ ಏನ್ ಮಾಡಿದ್ರಲ್ಲ, ಹಾಗಾಗಿನೇ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ದೃಶ್ಯಗಳನ್ನ ತೆಗೆದು ಹಾಕಿ ಅಂತ ಅಂದ್ರೂ ಕೂಡ ತೆಗೆದು ಹಾಕಿರ್ಲಿಲ್ಲ ಚಿತ್ರತಂಡ. ಹಾಗಾಗಿನೇ ದಾವೆಯನ್ನ ಹೂಡಿದ್ರು. ಕೇವಲ ಸಿನಿಮಾದ ಪ್ರೋಮೋ ಶೂಟ್ಗೆ ಪರ್ಮಿಷನ್ ಕೊಟ್ಟಿದ್ದೆ ನಾನು. ಲೆಕ್ಚರರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು ರಮ್ಯಾ ಅವರು ಆ ಒಂದು ಸಿನಿಮಾದಲ್ಲಿ. ನಿತಿನ್ ಕೃಷ್ಣಮೂರ್ತಿ ನಿರ್ದೇಶನ ಹಾಗೂ ವರುಣ್ ನಿರ್ಮಾಣದ ಸಿನಿಮಾ ಅದು. ಜುಲೈ 21, 2024ರಂದು ಸಿನಿಮಾ ರಿಲೀಸ್ ಆಗಿದ್ದು ಆಗಿದೆ ಈಗಾಗಲೇ. ಆದ್ರೆ ಇದೆಲ್ಲದರ ನಡುವೆ ಈಗ ಕೋರ್ಟ್ನಲ್ಲಿ ನಟಿ ರಮ್ಯಾ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಜರಾಗಿದ್ದಾರೆ.